ನಮಸ್ಕಾರ ವೀಕ್ಷಕರೇ, ಪ್ರೀತಿಸಿ ಮೋಸ ಮಾಡಿದ್ರೆ ಅವರನ್ನು ನೀವು ಮರೆಯೋಕೆ ಆಗ್ತಾ ಇಲ್ಲ, ಅವರನ್ನು ನಾವು ಮತ್ತೆ ಮರಳಿ ಪಡ್ಕೊಳ್ಳೇಬೇಕು, ನನ್ನ ಪ್ರೀತಿ ನಮಗೆ ವಾಪಸ್ ಬೇಕೇ ಬೇಕು ಅಂತ ನೀವೆಷ್ಟೇ ಸರಿ ಬೇಡ್ಕೊಂಡ್ರು ಅವ್ರು ನಿಮ್ಮನ್ನ ಮುಲಾಜೆ ಇಲ್ಲದೆ ಬ್ಲಾಕ್ ಲಿಸ್ಟ್ಗೆ ಹಾಕಿರ್ಬೋದು ಅಥವಾ ನಿಮ್ಮನ್ನ ದೂರ ಮಾಡ್ಕೊಳ್ಬೋದು. ಈ ರೀತಿಯಾದಂತಹ ಎಲ್ಲ ವಿಚಾರದಿಂದ ನಿಮ್ಮನ್ನ ದೂರ ಮಾಡ್ಕೊಳ್ತಾ ಇದ್ದರೆ ಈ ಒಂದು ಶಕ್ತಿಶಾಲಿ ಯಂತ್ರ ಹಾಗೂ ತಂತ್ರ ಹೊಂದಿದೆ. ವೀಕ್ಷಕರೇ, ಇದನ್ನು ಮಾಡಿದ್ರೆ ಸಾಕು, ನೀವೇ ಬೇಡ ಅಂದರೂ ಅವರು ನಿಮ್ಮ ಬಳಿ ಓಡ್ ಬರ್ತಾರೆ. ಹಾಗಾದರೆ ಆ ಮಂತ್ರ ಯಾವುದು, ಈ ತಂತ್ರ ಅನುಸರಿಸೋದು ಹೇಗೆ, ಈ ಎಲ್ಲ ವಿಚಾರವನ್ನು ಗುರೂಜಿಯವರು ಸ್ವತಃ ನಿಮಗೆ ತಿಳಿಸ್ಕೊಡ್ತಾರೆ ವೀಕ್ಷಕರೇ. ಅದಕ್ಕೂ ಮುನ್ನ ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ಪರಿಹರಿಸ್ಕೊಳ್ಬಹುದು. ಜೊತೆಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರ ಮಾಡಿಕೊಳ್ಳುವಂಥ ವಿಡಿಯೋವನ್ನು ಗುರೂಜಿಯವರು ನಿಮಗೆ ತಿಳಿಸಿಕೊಡ್ತಾರೆ. ವೀಕ್ಷಕರೇ, ಮೊದಲಿಗೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ ಹಾಗೂ ಜೊತೆಗೆ ಒಂದು ಮೊಟ್ಟೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಹೀಗೆ ವಿಡಿಯೋದಲ್ಲಿ ನಾವು ತೋರಿಸ್ತಾ ಇದ್ದೀವಿ ನೋಡಿ, ಒಂದು ನಿಂಬೆಹಣ್ಣು ಹಾಗೂ ಒಂದು ಮೊಟ್ಟೆಯನ್ನು ತೆಗೆದುಕೊಳ್ಳಿ. ಆ ಮೊಟ್ಟೆಯ ಮೇಲೆ ಅವರ ಹೆಸರನ್ನು ಬರೀರಿ. ಅಂದರೆ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಬೇಕು, ಯಾರು ನಿಮಗೆ ನೀವು ಬೇಡ ಅಂತ ಬಿಟ್ಟು ಹೋಗ್ತಾ ಇದ್ದಾರೆ ಅಥವಾ ಅವ್ರು ನಿಮಗೆ ಬೇಕು ಅನ್ನುವಂಥವರ ಹೆಸರನ್ನು ಬರೆದುಕೊಳ್ಳಿ. ಅದನ್ನು ಮೊಟ್ಟೆ ಹಾಗೂ ನಿಂಬೆಹಣ್ಣಿನ ಮೇಲೆ ಎರಡೂ ರೀತಿಯಲ್ಲಿ ಈ ರೀತಿಯಾಗಿ ಬರೆದುಕೊಳ್ಳಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಬರೆದುಕೊಳ್ಬೇಕು. ಜೊತೆಗೆ ನಿಮ್ಮ ಮೊಬೈಲ್ನಲ್ಲಾಗಿರ್ಬೋದು ಅಥವಾ ಅವ್ರದ್ದು ಒಂದು ಫೋಟೋ ಕಾಪಿ ಆಗಿರ್ಬೋದು, ನಿಮ್ಮ ಹತ್ರ ಇದ್ದರೆ ಇನ್ನೂ ಒಳ್ಳೆಯದು. ಅವ್ರ ಮುಂದೆ ಅಂದರೆ ಆ ಫೋಟೋನ ಇಟ್ಕೊಂಡು ಅದ್ರ ಮುಂದೆ 11 ಬಾರಿ ಈ ಖಾಲಿ ಅಥವಾ ಈ ಏನು ಬರೆಯದೇ ಇರುವಂಥ ಮೊದಲಿಗೆ ಮೊಟ್ಟೆ ಹಾಗೂ ನಿಂಬೆಹಣ್ಣನ್ನು 11 ಬಾರಿ ನೀವಳಿಸಿ ಅವ್ರ ಫೋಟೋ ಮುಂದೆ ಈ ರೀತಿಯಾಗಿ ನೀವಳಿಸ್ಬೇಕು ವೀಕ್ಷಕರೇ. ನೀವಳಿಸ್ತಾ ನೀವಳಿಸ್ತಾ ಓಂ ಹ್ರೀಂ ಕ್ಲೀಂ ಅಂದರೆ ಅವ್ರ ಹೆಸರು, ನಾನು ಎಕ್ಸಾಂಪಲ್ ಆಗಿ ಇಲ್ಲಿ ಪ್ರತೀಕ್ಷಾ ಅಂತ ತೆಗೆದುಕೊಳ್ತೀನಿ ನೋಡಿ. ಓಂ ಹ್ರೀಂ ಕ್ಲೀಂ ಪ್ರತೀಕ್ಷಾ ವಶೀಕರಣಂ ಸ್ವಾಹ ಅಂತ ಹೇಳಿ 11 ಬಾರಿ ಈ ಖಾಲಿ ನಿಂಬೆಹಣ್ಣು ಮತ್ತು ಮೊಟ್ಟೆಯನ್ನು ಈ ರೀತಿಯಾಗಿ ನೀವಳಿಸ್ಕೊಳ್ಳಿ. ಆನಂತರ ಅವರ ಹೆಸರನ್ನು, ಅಂದರೆ ಈಗ ನೀವು ನೀವಳಿಸಿದ್ರಲ್ಲ ಆ ಹೆಸರು ಪ್ರತೀಕ್ಷಾ ಅಂತ ನಾನು ಬರೆದುಕೊಳ್ತಾ ಇದ್ದೀನಿ. ನಿಮಗೆ ಯಾವ ಹೆಸರನ್ನು ಬೇಕೋ ಆ ರೀತಿಯಾಗಿ ಬರೆದುಕೊಳ್ಳಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಬರೆದುಕೊಂಡ ನಂತರ ಅದರ ಮೇಲೆ ಅರಿಶಿನ ಹಾಗೂ ಕುಂಕುಮನ ಹಾಕಿ, ಇದನ್ನು ಹಾಕಿದ ಮೇಲೂ ಕೂಡ ಮತ್ತೊಂದು ಸಾರಿ 11 ಬಾರಿ ನಿವಳಿಸಿ ಅದೇ ಫೋಟೋಗೆ ಬರೆದುಕೊಂಡ ನಂತರ ಹೋಮ್ ರೀಂ ಕ್ಲೀಂ ಅವರ ಹೆಸರು ಅಂದರೆ ಪ್ರತೀಕ್ಷಾ ವಶೀಕರಣಂ ಸ್ವಾಹ ಅಂತ ಹೇಳಿ ನಿವಳಿಸ್ಕೊಂಡು ಇದನ್ನು ಅಮಾವಾಸ್ಯೆಯ ಹಿಂದಿನ ದಿನ ಮಾಡಿಕೊಳ್ಳಿ. ಅಮಾವಾಸ್ಯೆಯ ಹಿಂದಿನ ದಿನ ರಾತ್ರಿ ಇದನ್ನು ನೀವು ಮಾಡಿಕೊಂಡು ಮುಸ್ಸಂಜೆಯಲ್ಲಿ ಇದನ್ನು ಮಾಡಿಕೊಂಡು ರಾತ್ರಿ ಹೊತ್ತು ಹೋಗಿ ಅಮಾವಾಸ್ಯೆ ಹಿಂದಿನ ದಿನ ರಾತ್ರಿ ಹೊತ್ತು ಇದನ್ನು 3 ದಾರಿ ಕೂಡಿದಂಥ ಜಾಗದಲ್ಲಿ ರಸ್ತೆಯಲ್ಲಿ ಕಲ್ಲಿನಿಂದ ಒಡೆದು ಬನ್ನಿ. ಅಂದರೆ ನಿಂಬೆಹಣ್ಣ ಕಲ್ಲಲ್ಲಿ ಜಜ್ಜಿ ಮೊಟ್ಟೆನ ಹಾಗೆ ಬಿಸಾಕಿ ಒಡೆದೋಗುತ್ತೆ. ಇದನ್ನು ಮಾಡಿ ಬನ್ನಿ. ಅದಾದ ನಂತರ ಅಂದರೆ ಅಮಾವಾಸ್ಯೆ ದಿನಗಳ ನಂತರ ಕೇವಲ 3 ದಿನದಲ್ಲಿ ನೀವು ಪ್ರೀತಿಸಿದಂತಹ ವ್ಯಕ್ತಿ, ಅಂದರೆ ನಿಮ್ಮನ್ನ ಸಿಲ್ಲಿ ರೀಸನ್ಸ್ನ ಕೊಟ್ಟು ನೀವು ಬೇಡ ಅಂತ ದೂರ ಆಗಿರೋ ವ್ಯಕ್ತಿ ಕೇವಲ 3 ದಿನದಲ್ಲಿ ವೀಕ್ಷಕರೇ ನೀವೇ ಬೇಡ ಅಂದರೂ ಅವ್ರು ನಿಮ್ಮ ಕಾಲಿಗೆ ಬಿದ್ದು ತಪ್ಪಾಯಿತು ನನ್ನ ಒಪ್ಕೋ ಅಂತ ಹೇಳಿ ಬರ್ತಾರೆ. ಇದರಿಂದ ಬ್ಲಾಕ್ ಲಿಸ್ಟು, ಆ ಜಗಳ ಈ ಜಗಳ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ. ನೆಮ್ಮದಿಯಾಗಿ ನಿಮ್ಮ ಪ್ರೀತಿ ಜೀವನವನ್ನು ಕೂಡ ನೀವು ಅನುಭವಿಸ್ಬೋದು. ಜೊತೆಗೆ ಅದೇ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಕೂಡ ಆಗುತ್ತೆ.
ಇದಷ್ಟು ಮಾತ್ರವಲ್ಲ, ಯಾವತ್ತೂ ಕೂಡ ಅವ್ರು ನಮ್ಮನ್ನ ಬಿಟ್ಟು ಹೋಗೋದಿಲ್ಲ. ಆ ರೀತಿಯಾಗಿ ನೀವೇ ಬೇಕು ಅಂತ ನಿಮ್ಮ ಜೊತೆಯಲ್ಲಿ ಬದುಕ್ತಾರೆ. ಮದುವೆಗೆ ಇದ್ದಂಥ ಅಡೆತಡೆಗಳ ಕೂಡ ಅವರೇ ಪರಿಹರಿಸ್ಕೊಂಡು ನಿಮ್ಮ ಜೊತೆಯಲ್ಲಿ ನಿಮ್ಮ ಬಾಳ ಸಂಗಾತಿಯಾಗಿ ಬದುಕ್ತಾರೆ ಸ್ನೇಹಿತರೆ. ಇದನ್ನು ನೀವು ಈಗ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ವೀಕ್ಷಕರೇ, ಈ ರೀತಿಯಾದಂಥ ನಿಮ್ಮ ಹಲವಾರು ಸಮಸ್ಯೆಗಳು, ಹತ್ತಲವು ಸಮಸ್ಯೆಗಳು, ಇದರಿಂದ ನೀವು ಗಂಭೀರ ಸಮಸ್ಯೆಯಲ್ಲಿ ಸಿಲುಕಿ ನರಳ್ತಾ ಇದ್ದರೆ ಅಥವಾ ನಿಮ್ಮ ಸ್ನೇಹಿತರು ಈ ರೀತಿಯಾಗಿ ಪ್ರೀತಿ ಪ್ರೇಮದಿಂದ ಮೋಸ ಹೋಗಿ ನರಳ್ತಾ ಇದ್ದರೆ ಗುರೂಜಿಯವರ ನಂಬರ್ಗೆ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ಗುರೂಜಿ ನಂಬರ್ಗೆ ನೀವು ಕರೆ ಮಾಡಿ. ಇದರಿಂದ ಗುರೂಜಿಯವರು ನಿಮಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಡ್ತಾರೆ. ಜೊತೆಗೆ ನೆಮ್ಮದಿಯಾಗಿ ನೀವು ಕೂಡ ಬದುಕಬಹುದು ವೀಕ್ಷಕರೇ. ಇನ್ನು ಈ ರೀತಿಯಾದಂತಹ ವಿಡಿಯೋಸ್ ನಿಮಗೂ ಇಷ್ಟವಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿಕೊಂಡು ಅವರ ಸಮಸ್ಯೆಗೂ ಕೂಡ ಪರಿಹಾರವನ್ನು ತಂದುಕೊಡಿ. ಧನ್ಯವಾದಗಳು ವೀಕ್ಷಕರೇ.